ಹಾಯ್, ನಾನು Sandeep from Tech in Kannada. ನಾನು ನಿಮಗೆ ಇವತ್ತು ಈ ಒಂದು ವಿಡಿಯೋದಲ್ಲಿ ನೀವು ಕಾಮೆಂಟಲ್ಲಿ ಕೇಳಿದಂಥ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಡ್ತೀನಿ. ನೀವೇನಾದರೂ ಇದುವರೆಗೂ ನಮ್ಮ tech in Kannada YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೆಳಗಡೆ ಸಬ್ಸ್ಕ್ರೈಬ್ ಅಂತ ರೆಡ್ ಬಟನ್ ಇದನ್ನು ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಮೊದಲನೇ ಕ್ವಶನ್ ಅಂದ್ಬಿಟ್ಟು ಶಿವು ಅಂತ ಅವ್ರು ಏನು ಕೇಳ್ತಾರೆ, ಸರ್ ಹಾಂ ಸರ್ ಪ್ಲೀಸ್ ಹೆಲ್ಪ್ ಮಾಡಿ, ಜಿಯೋ ಇಂಟರ್ನೆಟ್ ಇನ್ಕ್ರೀಸ್ ಮಾಡೋದು ಹೇಗೆ? ಮೋಸ್ಟ್ಲಿ ಇವರು ಒನ್ ಜಿ ಬಿ ಲಿಮಿಟ್ ಇದೆ ಅಲ್ವಾ, ಅದನ್ನು ಇನ್ಕ್ರೀಸ್ ಮಾಡೋದು ಹೇಗೆ ಅಂತ ಕೇಳ್ತಾ ಇದ್ದಾರೆ ಅನ್ಕೋತೀನಿ. ಶಿವು ಅವರೇ ಕ್ಷಮಿಸಿ, ಒಂದು ಜಿ ಬಿ ಲಿಮಿಟನ್ನು ಇನ್ಕ್ರೀಸ್ ಮಾಡೋದು ಸಾಧ್ಯ ಇಲ್ಲ. ನೀವೇನಾದರೂ ನೆಟ್ವರ್ಕ್ ಬಗ್ಗೆ ಮಾತಾಡ್ತಾ ಇದ್ದೀರಾ ಅಂದರೆ ನೆಟ್ವರ್ಕ್ ಜಿಯೋದವ್ರು ಇನ್ನೂ ಇನ್ಕ್ರೀಸ್ ಮಾಡ್ತಾ ಇದ್ದಾರೆ, ಟವರ್ಗಳನ್ನ ಆ್ಯಡ್ ಮಾಡ್ತಾ ಇದ್ದಾರೆ, ಅದು ಇನ್ಕ್ರೀಸ್ ಆಗುತ್ತೆ. ನೀವೇನಾದರೂ ಇಂಟರ್ನೆಟ್ ಬಗ್ಗೆ ಅಂದರೆ ಒನ್ ಜಿ ಬಿ ಲಿಮಿಟ್ ಬಗ್ಗೆ ಕೇಳ್ತಾ ಇದ್ದೀರಾ ಅಂದರೆ ಅದು ಒಂದು ಜಿ ಬಿ ಲಿಮಿಟ್ ಏನು ಮಾಡೋದಕ್ಕಾಗಲ್ಲ, ಇನ್ಕ್ರೀಸ್ ಮಾಡೋದಕ್ಕೆ ಸಾಧ್ಯ ಇಲ್ಲ. ಓಕೆ, ನಾನು ಮುಂದಿನ ಪ್ರಶ್ನೆ ಹೋಗ್ತೀನಿ. ಶ್ರೀನಿವಾಸ್ ಅವ್ರು ಕೇಳ್ತಾರೆ, ತುಂಬ ಸಲ ಕೇಳಿದ್ರಂತೆ ಅವರು, ಕ್ಷಮಿಸಿ ಶ್ರೀನಿವಾಸ್ ಅವರು ಉತ್ತರ ಕೊಡೋದಕ್ಕಾಗಿಲ್ಲ. ಹದಿನಾರು ಜಿ ಬಿ ಮೊಬೈಲ್ಗೆ ಮೂವತ್ತೆರಡು G B O T G support ಆಗುತ್ತಾ? ಖಂಡಿತವಾಗ್ಲೂ ಆಗುತ್ತೆ. ನೀವು ಹದಿನಾರು ಜಿ ಬಿ ಇಂಟರ್ನಲ್ ಮೋರ್ ಇದೆ ಅಂತ ತಕ್ಷಣ ನೀವು ಒ ಟಿ ಜಿ ಜಾಸ್ತಿ ಇದು ಆಗಲ್ಲ ಅಂತ ಅನ್ಕೊಂಬೇಡಿ. ಒ ಟಿ ಜಿ ನೀವು ಸಿಕ್ಸ್ಟಿ ಫೋರ್ ಜಿ ಬಿ ಬೇಕಾದರೂ ಹಾಕ್ಬೋದು ಈ ಒಂದು ಮೊಬೈಲ್ಗೆ. ಒ ಟಿ ಜಿ ಕೇಬಲ್ನ ಹಾಕ್ಬಿಟ್ಟು ನೀವು ಪೆನ್ ಡ್ರೈವನ್ನು ಹಾಕಿದ್ರೆ ಮುಗೀತು, ಎಷ್ಟು ಜಿ ಬಿ ಬೇಕಾದರೂ ಹಾಕೊಬೋದು ನೀವು. ನಿಮಗೆ ಉತ್ತರ ಸಿಕ್ಕಿದೆ ಅನ್ಕೋತೀನಿ ಶ್ರೀನಿವಾಸ್ ಅವರು. ನವೀನ್ ಅವ್ರು ಕೇಳ್ತಾರೆ ಅಂದರೆ how to ರಿಕ್ how to recover the deleted file. ನಾನು ನಿಮಗೆ ಇದ್ರ ಬಗ್ಗೆ ಒಂದು ಸಪ್ರೇಟ್ ವೀಡಿಯೋನ ಮಾಡಿಬಿಟ್ಟು ಹೇಳ್ತೀನಿ ನವೀನ್ ಅವರೇ, ಒಂದು ಸಪ್ರೇಟ್ ವೀಡಿಯೋ ಮಾಡ್ತೀನಿ ಈಗ ರಿಕವರ್ ಮಾಡೋದು ಡಿಲೀಟೆಡ್ ಫೈಲ್ನ ಅಂತ. ನಾನು ನಿಮಗೆ ಒಂದು ವೀಡಿಯೋ ಮಾಡಿದ್ದೆ ಹೇಗೆ ಡಿಲೀಟೆಡ್ ಫೈಲ್ ಏನಾಗುತ್ತೆ, ಎಲ್ಲೋಗುತ್ತೆ ಅಂತ. ಅದಕ್ಕೆ ಪ್ರಶ್ನೆನ ಕೇಳಿದ್ರೆ ನಾನು ನಿಮಗೆ ಡಿಲೀಟೆಡ್ ಫೈಲ್ನ ರಿಕವರ್ ಯಾವ ರೀತಿ ಮಾಡ್ಕೊಳ್ಳೋದು ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ತೀನಿ. ವೀಣಾ ಅವ್ರು ಏನು ಕೇಳ್ತಂದರೆ how to keep our browser history safe in mobile. ನೀವು ಬ್ರೌಸರ್ ಹಿಸ್ಟ್ರಿನ ಸೇಫಾಗಿ ಇಡಬೇಕು ಅಂದರೆ ಮೊಬೈಲ್ ಕ್ರೋಮಲ್ಲಿ ನೀವು ಇನ್ಕಾಗ್ನೇಟೋ ಮೋಡ್ ಅಂತ ಇರುತ್ತೆ, ಅಲ್ಲಿ ಹೋದರೆ ನೀವು ಯಾವುದೇ ಒಂದು ಸರ್ಚನ್ನು ಮಾಡಿದ್ರೆ ಅದು ಸೇವ್ ಆಗಲ್ಲ, ಹಿಸ್ಟ್ರಿ ಅಲ್ಲೇ ಹೋಗ್ಬಿಡುತ್ತೆ. ಕಂಪ್ಯೂಟರಲ್ಲೂ ಇದೆ, ಕ್ರೋಮಲ್ಲಿ, ಮೊಜಿಲಾದಲ್ಲೂ ಇದೆ. ಇದರಲ್ಲಿ ಮೊಬೈಲಲ್ಲಿ ಇನ್ಕಾಗ್ನೇಟೋ ಮೋಡ್ ಅಂತ ಇರುತ್ತೆ. ನೀವು ಕ್ಲಿಕ್ ಮಾಡಿದ್ರೆ ಸೆಟ್ಟಿಂಗಲ್ಲಿ ಇನ್ಕಾಗ್ನೇಟೋ ಮೋಡಲ್ಲಿ ಓಪನ್ ಮಾಡಿಕೊಂಡ್ರೆ ನೀವು ಅಲ್ಲಿ ಯಾವುದೇ ಒಂದು ಬ್ರೌಸರ್ ಹಿಸ್ಟ್ರಿ ಸೇವ್ ಆಗಲ್ಲ. ನೆಕ್ಸ್ಟ್ ನವೀನ್ ಅವರು ಏನು ಕೇಳ್ತಂದರೆ ಗೂಗಲ್ ಅಕೌಂಟ್ ಪಾಸ್ವರ್ಡ್ ಮರ್ತೋಗಿದೆ, ಹೇಗೆ ತಿಳಿದುಕೊಳ್ಳೋದು, ಆ ಚೇಂಜ್ ಹೇಗೆ ಮಾಡೋದು ಅಂತ ಕೇಳ್ತಾ ಇದ್ದಾರೆ. ನೀವು ಗೂಗಲ್ ಅಕೌಂಟನ್ನು ಕ್ರಿಯೇಟ್ ಮಾಡುವಾಗ ನಿಮಗೆ ಮೊಬೈಲ್ ನಂಬರ್ನ ಕೇಳಿರುತ್ತೆ, ಸೆಕ್ಯೂರಿಟಿ ಕ್ವಶನ್ ಎಲ್ಲ ಕೇಳಿರುತ್ತೆ. ಅದೆಲ್ಲ ನಿಮ್ಮ ಹತ್ರ ಇದೆ ಅಂತ ಅಂದರೆ ಮಾತ್ರ ನೀವು ಒಂದು ಅಕೌಂಟನ್ನು ರಿಕವರ್ ಮಾಡ್ಕೊಬೋದು. ಬೇಕಾದ್ರೆ ಪ್ರೈಮರಿ ಸೆಕೆಂಡ್ರಿ ಇಮೇಲ್ ಅಡ್ರೆಸ್ನು ಕೂಡ ಕೇಳಿರುತ್ತೆ, ಏನಾದ್ರು ಇನ್ನೊಂದು ಇಮೇಲ್ ಅಡ್ರೆಸ್ ಇದ್ದರೆ ಹಾಕ್ಬೋ ಹಾಕ್ಬಿಟ್ಟು ಅದರಿಂದ ರಿಕವರಿ ಕೂಡ ಮಾಡ್ಕೊಬೋದು. ಅದಷ್ಟು ನೀವು ಕೊಟ್ಟಿಲ್ಲ ಅಂದರೆ ತುಂಬ ಕಷ್ಟ ನವಿ ನವೀನ್ ಅವರ ಗೂಗಲ್ ಅಕೌಂಟನ್ನು ರಿಕವರ್ ಮಾಡ್ಕೊಳ್ಳೋದು. ನೀವು ಒಂದು ಮೊಬೈಲ್ ನಂಬರ್ ಕೊಟ್ಟಿರಬೇಕು, ಇನ್ನೊಂದು ಸೆಕೆಂಡ್ರಿ ಇಮೇಲ್ ಅಡ್ರೆಸ್ ಕೊಟ್ಟಿರಬೇಕು, ಅಥವಾ ಏನಾದರೂ ಒಂದು ಸೆಕ್ಯೂರಿಟಿ ಕ್ವಶನ್ ಕೇಳಿರುತ್ತೆ. ಇದಿಷ್ಟು ಇಂಪಾರ್ಟೆಂಟು ನೀವು ಕೊಡೋದು ಗೂಗಲ್ ಅಕೌಂಟನ್ನು ಕ್ರಿಯೇಟ್ ಮಾಡಬೇಕಾದ್ರೆ. ಇದು ಮುಂಚೆನೇ ಮಾಡ್ಕೊಂಡಿರಬೇಕು. ಮಾಡ್ಕೊಂಡಿದ್ರೆ ಅನ್ಕೋತೀನಿ, ಮಾಡ್ಕೊಂಡಿದ್ರೆ ನೀವು ರಿಕವರಿ ಅನ್ನೋದ್ರ ಮುಖಾಂತರ ಮಾಡ್ಕೊಬೋದು. ನೆಕ್ಸ್ಟು ಕಾವ್ಯ ಅವ್ರು ಏನು ಕೇಳ್ತಾರೆ, ಕಾವ್ಯ ಅವ್ರು ಏನು ಕೇಳ್ತಾರೆ ಅಂದರೆ ಈವನ್ ಆ್ಯಂಡ್ರಾಯ್ಡ್ ಓಕೆ, ಇವರು ಡಿಲೀಟೆಡ್ ಫೈಲ್ ವಿಡಿಯೋ ಮಾಡೋದ್ರ ಬಗ್ಗೆ ಹೇಳ್ತಿದ್ದಾರೆ. ಆ್ಯಂಡ್ರಾಯ್ಡಲ್ಲೂ ಡಿಲೀಟ್ ಮಾಡಿದ ತಕ್ಷಣ ಅದು ನಿಜವಾಗ್ಲೂ ಅದೇ ಪ್ಲೇಸಲ್ಲಿ ಇರುತ್ತೆ, ಅದರಿಂದಲೂ ರಿಕವರ್ ಮಾಡ್ಕೊಬೋದು ಅಂತ ಕೇಳ್ತಾ ಇದ್ದಾರೆ. ಹೌದು, ರಿಕವರ್ ಮಾಡ್ಕೊಬೋದು. ಬಟ್ ಮೊಬೈಲ್ ಏನಾಗುತ್ತೆ ಅಂದರೆ ಮೊಬೈಲಲ್ಲಿ ಇಂಟರ್ನಲ್ ಮೆಮೊರಿ ತುಂಬ ಕಮ್ಮಿ ಇರುತ್ತೆ, ಹದಿನಾರು ಜಿ ಬಿ ಇರುತ್ತೆ ಅಥವಾ ಮೂವತ್ತೆರಡು ಜಿ ಬಿ ಇರುತ್ತೆ. ಆಗೇನಾಗ್ಬಿಡುತ್ತೆ ಅಂದರೆ ನೀವು ಫೋಟೋ ತೆಗೆದ ತಕ್ಷಣ ಅಥವಾ ಬೇರೆ ಏನೋ ವೀಡಿಯೋ ಸೇವ್ ಆದ ತಕ್ಷಣ ವಾಟ್ಸಪ್ಪಿಂದ ಯಾವುದೋ ಬೇರೆ ಮೆಸೇಜ್ ಬಂದ ತಕ್ಷಣ ಆ ಜಾಗಕ್ಕೆ ಹೋಗ್ಬಿಟ್ಟು ಆ ನೀವು ಡಿಲೀಟ್ ಮಾಡಿರುತ್ತಲ್ಲ ಆ ಜಾಗಕ್ಕೆ ಹೋಗ್ಬಿಟ್ಟು ರೀಪ್ಲೇಸ್ ಆಗಿಬಿಡುತ್ತೆ. ಅದರಿಂದ ಮೊಬೈಲಲ್ಲಿ ಯಾವುದೋ ಒಂದು ಫೋಟೋನ ವೀಡಿಯೋನ ರಿಕವರ್ ಮಾಡ್ಕೊಳ್ಳೋದು ತುಂಬ ಕಷ್ಟ. ಓಕೆ, ನೆಕ್ಸ್ಟು ಸುನೀಲ್ ಅವ್ರು ಏನು ಕೇಳ್ತಾರೆ ಅಂದರೆ ಡಾಟಾ ಕೇಬಲ್ನಿಂದ ಕಂಪ್ಯೂಟರ್ಗೆ ಮೌಸ್ ಮತ್ತು ಕೀಬೋರ್ಡನ್ನು ಬಳಸ್ಬೋದಾ? ಡಾಟಾ ಕೇಬಲ್ನಿಂದ ಕಂಪ್ಯೂಟರ್ಗೆ ಮೌಸ್ ಮತ್ತು ಕೀಬೋರ್ಡನ್ನು ಬಳಸ್ಬೋದಾ? ಮೌಸಲ್ಲಿ ಕೀಬೋರ್ಡಲ್ಲಿ ಡಾಟಾ ಕೇಬಲ್ ಸಪೋರ್ಟ್ ಇದೆ ಅಂದರೆ ಖಂಡಿತವಾಗ್ಲೂ ಬಳಸ್ಬೋದು, ನನ್ನ ಪ್ರಕಾರ ಬಳಸ್ಬೋದು. ಏನಾದರೂ ಡಾಟಾ ಕೇಬಲ್ ಸಪೋರ್ಟ್ ಇದೆ ಅಂತ ಅಂದರೆ ಯು ಎಸ್ ಬಿ ಮೌಸ್ ಇರುತ್ತಲ್ಲ, ಯು ಎಸ್ ಬಿ ಮೌಸನ್ನು ಕನೆಕ್ಟ್ ಮಾಡ್ಬೋದು. ಏನಾದರೂ ನಿಮ್ಮ ಮೊಬೈಲಿಂದ ನೀವೇನಾದರೂ ಮೌಸ್ ಥರ ಇದು ಮಾಡ್ತಿದ್ದೀರಾ ಅಂದರೆ ಅದು ನನ್ನ ಪ್ರಕಾರ ಸಾಧ್ಯ ಇದೆ. ಬಟ್ ಅದಕ್ಕೆಲ್ಲ ಸಾಫ್ಟ್ವೇರ್ ಡೆವಲಪ್ಮೆಂಟ್ ಎಲ್ಲ ಸಾಫ್ಟ್ ಸಾಫ್ಟ್ವೇರ್ ಯಾವ್ದಾರು ಇದೆ ಅಂದರೆ ಖಂಡಿತವಾಗ್ಲೂ ಬಳಸ್ಬೋದು. ನೀವು ಬೇಕಾದರೆ ಮೊಬೈಲ್ಗೂ ಕೂಡ O T G cable ಹಾಕೊಂಡ್ಬಿಟ್ಟು ಕೀಬೋರ್ಡ್ ಮತ್ತು ಮೌಸನ್ನು ಮೊಬೈಲಲ್ಲಿ ಯೂಸ್ ಮಾಡ್ಕೊಬೋದು, ಅದು ಕೂಡ ಮಾಡ್ಬೋದು ನೀವು. ಆಮೇಲೆ ಪ್ರಶಾಂತ್ ಅವ್ರು ಏನು ಕೇಳ್ತಾರೆ ಕೇಳ್ತಾರೆ ಅಂದರೆ, sir lithium polymer versus lithium ion ಬ್ಯಾಟ್ರಿಯ ಬಗ್ಗೆ ತಿಳಿಸಿ ವಿಡಿಯೋ ಮಾಡಿ ಪ್ಲೀಸ್. ಓಕೆ, ಖಂಡಿತವಾಗ್ಲೂ ಮಾಡ್ತೀನಿ ಪ್ರಶಾಂತ್ ಅವರೇ, ನೆಕ್ಸ್ಟ್ ವಿಡಿಯೋ ನಾನು ಮಾಡ್ತೀನಿ ಮುಂದೆ. ಓಕೆ, ರವಿ ಅವ್ರು ಏನು ಕೇಳ್ತಾರೆ ಅಂದರೆ, what is the use of rooting mobile please ತಿಳಿಸಿ. ರೂಟ್ ಮಾಡೋದ್ರಿಂದ ಏನು ಯೂಸು ತಿಳಿಸಿ ಅಂತ ಹೇಳ್ತಾ ಇದ್ದಾರೆ ರವಿ ಅವರು. ನೋಡಿ ರವಿ ಅವರೇ, ಏನು ಅಂದರೆ ರೂಟ್ ಮಾಡೋದ್ರಿಂದ ನಿಮಗೆ ನಿಮ್ಮ ಮೊಬೈಲಲ್ಲಿ ಎಕ್ಸ್ಟ್ರಾ ಫೀಚರ್ಗಳು ಆ್ಯಡ್ ಆಗುತ್ತೆ. ಏನು ಅಂದರೆ ನೀವು ಕಸ್ಟಮೈಸೇಷನ್ನ, ನಿಮ್ಮ ಮೊಬೈಲ್ ಮುಂಚೆ ಕಸ್ಟಮೈಸೇಷನ್ ಸಾಧ್ಯ ಇರ್ತಿರ್ಲಿಲ್ಲ, ಒಂದೊಂದು ಥೀಮ್ಗಳಾಗೋದಕ್ಕಾಗ್ತಿರಲ್ಲ, ಅಥವಾ ನಿಮ್ಗೆ ಇಷ್ಟ ಬಂದಿರೋ ಥರ ಸೆಟ್ಟಿಂಗನ್ನು ಮೇಲ್ಗಡೆ ಟಾಸ್ಕ್ ಬಾರಲ್ಲಿ ನೆಟ್ವರ್ಕ್ ಸ್ಪೀಡ್ ಬರೋ ಥರ ನೀವು ಅಡಿಷ್ನಲ್ ಫೀಚರ್ನ ಆ್ಯಡ್ ಮಾಡ್ಕೊಬೋದು. ಮತ್ತು ಕೆಲವು ರೂಟೆಡ್ ಅಪ್ಲಿಕೇಶನ್ ಅಂತ ಇರುತ್ತೆ, ಆ ರೂಟೆಡ್ ಅಪ್ಲಿಕೇಶನ್ ಮುಖಾಂತರ ನಿಮಗೆ ಎಕ್ಸ್ಟ್ರಾ ಫೀಚರ್ಗಳು ಬರುತ್ತೆ. ಲೈಕ್ ನೀವು ನೋಡ್ಬೋದು, ಕ್ಲಿಯರ್ನ app clear, automatic app clear ಮಾಡೋ ಥರ, ತುಂಬ ಗ್ರೀನಿಫೈ ಅಂತ ಆ್ಯಪ್ಗಳು, ಅದಕ್ಕೆಲ್ಲ ರೂಟೆಡ್ಗೆ ಸಪ್ರೇಟ್ ಇರುತ್ತೆ. ತುಂಬ ಫೀಚರ್ಗಳು ನಿಮಗೆ ರೂಟ್ ಮಾಡಿದ್ರೆ ಅನ್ಲಾಕ್ ಆಗುತ್ತೆ. ಅದರಿಂದ ರೂಟೆಡ್ ರೂಟ್ ಮಾಡೋದ್ರಿಂದ ನಿಮ್ಗೊಂದು ರೀತಿ ಕಂಟ್ರೋಲ್ ಸಿಗುತ್ತೆ ನಿಮ್ಮ ಮೊಬೈಲಲ್ಲಿ. ನಿಮ್ಮ ಮೊಬೈಲ್ಗೆ ನಿಮಗೆ ಕಂಪ್ಲೀಟಾಗಿ ಕಂಟ್ರೋಲ್ ಮಾಡ್ಬೋದು. ನೀವು ರೂಟ್ ಮಾಡಿಲ್ಲ ಅಂದರೆ ನಮ್ಮ ಮೊಬೈಲ್ ನಮ್ಮ ಕಂಟ್ರೋಲ್ ಇರಲ್ಲ ಆ್ಯಕ್ಚುಲಿ. ಅದರಿಂದ ರೂಟ್ ಮಾಡೋದ್ರಿಂದ ಒಂದು ರೀತಿ ಉಪಯೋಗ ಆಗುತ್ತೆ. ಆಮೇಲೆ ರಾಕೇಶ್ ಅವ್ರು ಏನು ಕೇಳ್ತಾರೆ ಅಂದರೆ, ಟ್ಯೂಬ್ಮೇಟ್ ಅಲ್ಲ ಅಂದರೆ ಅದನ್ನು ಡೌನ್ಲೋಡ್ ಮಾಡಿದ್ರೆ ವೈರಸ್ ಬರಲ್ಲ. ಓಕೆ ಓಕೆ ಹಾಂ ಟ್ಯೂಬ್ಮೇಟು ಪ್ಲೇಸ್ಟೋರ್ ಇಲ್ಲ ಅಂತ ಹೇಳ್ತಾ ಇದ್ದೀರಾ, ಅದನ್ನು ಗೂಗಲಿಂದ ಇನ್ಸ್ಟಾಲ್ ಮಾಡಿದ್ರೆ ವೈರಸ್ ಬರಲ್ವಾ? ಯಾಕಂದರೆ ಒಂದು ವೇಳೆ ಹಳೆ ಹಳೆ ವಿಡಿಯೋವನ್ನು ಪ್ಲೇಸ್ಟೋರಲ್ಲಿ, ಓಕೆ ನಾನು ಏನು ಹೇಳಿದ್ದೆ ಅಂದರೆ ಹಿಂದೆ ಒಂದು ಪ್ಲೇಸ್ಟೋರಲ್ಲಿ ಇಲ್ಲ ಅಂದರೆ ಏನು ಗೂಗಲಲ್ಲಿ ಡೌನ್ಲೋಡ್ ಮಾಡಿದ್ರೆ ವೈರಸ್ ಬರುತ್ತೆ ಅಂತ ಒಂದು ವಿಡಿಯೋದಲ್ಲಿ ಹೇಳಿದ್ದೆ. ಈ ಒಂದು ಟ್ಯೂಬ್ಮೇಟನ್ನು ಗೂಗಲಲ್ಲಿ ಡೌನ್ಲೋಡ್ ಮಾಡಿದ್ರೆ ವೈರಸ್ ಬರಲ್ವಾ ಮೊಬೈಲ್ಗೆ ಅಂತ ಕೇಳ್ತಾ ಇದ್ದಾರೆ ಇವರು ರಾಕೇಶ್ ಅವರೇ. ಒಳ್ಳೆ ಪ್ರಶ್ನೆ, ಸೂಪರ್ ಪ್ರಶ್ನೆ. ನೋಡಿ, ಏನಕ್ಕೆ ಟ್ಯೂಬ್ಮೇಟು ಗೂ ಪ್ಲೇಸ್ಟೋರ್ ಇಲ್ಲ ಅಂತ ಹೇಳ್ತೀನಿ. ಫಸ್ಟ್ ಆಫ್ ಆಲ್ ಪ್ಲೇಸ್ಟೋರಲ್ಲಿ ಟ್ಯೂಬ್ಮೇಟ್ ಏನಕ್ಕಿಲ್ಲ ಅಂತ ಅಂದರೆ, ಈ ಟ್ಯೂಬ್ಮೇಟ್ ಏನು ಮಾಡುತ್ತೆ, ವೀಡಿಯೋಸ್ನ ಡೌನ್ಲೋಡ್ ಮಾಡುತ್ತೆ.
ಯೂಟ್ಯೂಬಿಂದ, ಯೂಟ್ಯೂಬ್ ಫೇಸ್ಬುಕ್ ಆಗಿರ್ಬೋದು. ಬಟ್ ಯೂಟ್ಯೂಬಿಂದ ಡೌನ್ಲೋಡ್ ಮಾಡೋದಕ್ಕೆ ನೋಡ್ಬೋದು ನಿಮಗೆ ಯೂಟ್ಯೂಬ್ ಗೂಗಲ್ ಅವ್ರದ್ದಲ್ವಾ, ಗೂಗಲ್ ಅವ್ರ ಅರ್ಧ ಆಗಿರೋದ್ರಿಂದ ಈ ಒಂದು ಅಪ್ಲಿಕೇಶನ್ಗೆ ಅವರು ಅಲೋ ಮಾಡಲ್ಲ. ಆ್ಯಕ್ಚುಲಿ ಯೂಟ್ಯೂಬಿಂದ ವಿಡಿಯೋ ಡೌನ್ಲೋಡ್ ಮಾಡೋದು ಗೂಗಲ್ ಅವ್ರಿಗೆ, ಯೂಟ್ಯೂಬ್ ಅವ್ರಿಗೆ ಇಷ್ಟ ಇಲ್ಲ. ಅದರಿಂದ ಈ ಒಂದು ಟ್ಯೂಬ್ಮೇಟಿಗೆ ಪ್ಲೇಸ್ಟೋರಲ್ಲಿ ಜಾಗವನ್ನು ಕೊಟ್ಟಿಲ್ಲ ಅವರು. ಅದಕ್ಕೆ ಗೂಗಲಲ್ಲೇ ಸರ್ಚ್ ಮಾಡಿ ಡೌನ್ಲೋಡ್ ಮಾಡ್ಕೊಬೇಕಾಗತ್ತೆ ಅಷ್ಟೇ. ನನ್ನ ಪ್ರಕಾರ ಟ್ಯೂಬ್ಮೇಟಲ್ಲಿ ಯಾವುದೇ ರೀತಿಯಿಂದ ಒಂದು ಪ್ರಾಬ್ಲಮ್ ಇಲ್ಲ. ವೈರಸ್ ಅಡ್ವರ್ಟೈಸ್ಮೆಂಟನ್ನು ಬರ್ತಿರುತ್ತೆ, ಬಟ್ ತೊಂದರೆ ಇಲ್ಲ. ಟ್ಯೂಬ್ಮೇಟ್ ಒಳ್ಳೆ ಅಪ್ಲಿಕೇಶನು, ನಾನಂತೂ ತುಂಬ ದಿನಗಳಿಂದ ಯೂಸ್ ಮಾಡ್ತಾಯಿದ್ದೀನಿ. ನಿಮಗೆ ಇವತ್ತು ನಿಮ್ಮ ಪ್ರಶ್ನೆಗಳಿಗೆ ಉತ್ತರ ಸಿಕ್ಕಿದೆ ಅನ್ಕೊತೀನಿ. ತುಂಬ ಪ್ರಶ್ನೆಗಳನ್ನ ಕವರ್ ಮಾಡೋದಕ್ಕಾಗಿಲ್ಲ, ಕ್ಷಮಿಸಿ. ನೆಕ್ಸ್ಟ್ ಲೈವ್ ಬರೋಕ್ಕೆ ಟ್ರೈ ಮಾಡ್ತೀನಿ. ಯೂಟ್ಯೂಬ್ ಮತ್ತು ಫೇಸ್ಬುಕ್ ಎರಡರಲ್ಲಿ ನೀವು ಲೈವ್ ಆಗಿ ಪ್ರಶ್ನೆಯನ್ನು ಕೇಳ್ಬೋದು. ನಿಮಗೆ ಏನಾದರೂ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿ ನಮ್ಮ ಬೇರೆ ಬೇರೆ ವೀಡಿಯೋಗಳಿಗೆ tech in Kannada ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.